ಉದ್ದಕ್ಕೂ ಮತಕಳ್ಳತನದ ಸಹಿ ಸಂಗ್ರಹ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಆದಂಥ ಶ್ರೀ ರಾಹುಲ್ ಗಾಂಧಿ ಅವರ ರಾಷ್ಟ್ರ ಚುನಾವಣಾ ಆಯೋಗದ ಮೇಲೆ ಮಾಡಿರುವಂಥ ಆರೋಪ ಮತ್ತು ಹರಿಯಾಣ ಚುನಾವಣೆಯ ಸಮೀಕ್ಷೆ, ಕರ್ನಾಟಕದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರ ಮತ್ತು ಅಲಂದ್ ವಿಧಾನಸಭಾ ಕ್ಷೇತ್ರದ ಸಮೀಕ್ಷೆ ಮಾಡಿ ಮಾಹಿತಿಗಳನ್ನ ಈಗಾಗಲೇ ಸಾರ್ವಜನಿಕವಾಗಿ ಎಲ್ಲರಿಗೂ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇತ್ತೀಚೆಗೆ ನಡೆದಂತಹ ಬಿಹಾರ್ ಚುನಾವಣೆಯಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಿ ಏಕಾಏಕಿ 62 ಲಕ್ಷ ಮತದಾರರ ಪಟ್ಟಿಯಿಂದ ತೆಗೆದಂಥದ್ದು ಕೂಡ ನಾವು ಪ್ರಶ್ನೆ ಮಾಡಿದ್ವಿ. ಇಲ್ಲ, ಅವರೆಲ್ಲರೂ ನಿಧನ ಹೊಂದಿದ್ದಾರೆ ಅಥವಾ ಬಿಟ್ಟೊಟ್ಟೋಗಿದ್ದಾರೆ ಅನ್ನೋದನ್ನು ಇವ್ರು ಹೇಳಿದ್ರು. ಹಾಗಾಗಿಯೂ ಕೂಡ 7 ಕೋಟಿ ಚಿಲ್ಲರೆ ಮತದಾರರ ಪಟ್ಟಿಯಲ್ಲಿರುವಂಥ ಮತದಾರರು ಇದ್ದರೂ ಕೂಡ ಅದಕ್ಕಿಂತ ಅಧಿಕ ಮತ ಚಲಾವಣೆ ಆಗಿರುವಂಥದ್ದು ನೋಡಿದಾಗ ಎಲ್ಲೋ ಒಂದು ಕಡೆಗೆ ಸರಿಗಾಗಿದ್ದೇ ಇರುವಂಥ ಕ್ರಮ. ವೋಟ್ ಚೋರಿಯ ಪ್ರಕರಣಕ್ಕೆ ಪುಷ್ಟಿ ಕೊಡುವಂತಹ ರೀತಿಯಲ್ಲಿ ಬಿಹಾರ್ ಚುನಾವಣೆಯ ಮತದಾನದ ದಿನಾಂಕದ 2 ದಿನ ಹಿಂದೆ ಪ್ರತಿಯೊಬ್ಬ ಮಹಿಳೆಯರ ಅಕೌಂಟ್ಗೆ 10-10 ಸಾವಿರ ರೂಪಾಯಿ ಹಾಕಿರುವಂಥದ್ದು, ಇದು ಕೂಡ ಮತಗಳ್ಳತನದ ಒಂದು ಪ್ರಕ್ರಿಯೆ. ಸ್ಪಷ್ಟತೆಯಿಂದ ಇವತ್ತು ಆಡಳಿತಾರೂಢ BJP ಹಾಗೂ ಚುನಾವಣಾ ಆಯೋಗ, BJPಯ ಅಂಗಸಂಸ್ಥೆಗಳು ರಾಷ್ಟ್ರದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅದನ್ನು ಸಂಪೂರ್ಣವಾಗಿ ನಾಶ ಮಾಡುವಂತಹ ಪ್ರಯತ್ನ ಮಾಡ್ತಾ ಇದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದಕ್ಕೆ ರಾಹುಲ್ ಗಾಂಧಿ ಅವರ ಬೆಂಬಲಕ್ಕೆ, ಕಾಂಗ್ರೆಸ್ ಪಕ್ಷ ತಗೊಂಡಿರುವಂಥ ಈ ಅಭಿಯಾನಕ್ಕೆ ಬೆಂಬಲಿಸಿ ರಾಜ್ಯದಿಂದ ಈಗಾಗಲೇ 1 ಕೋಟಿ 12 ಲಕ್ಷ ರುಜುವಾತನ್ನು ನಾವು ಸಂಗ್ರಹ ಮಾಡಿಕೊಂಡಿದ್ದೇವೆ. ಅದರಲ್ಲಿ ನನ್ನ ಮತಕ್ಷೇತ್ರದಿಂದ 79,000 ರುಜುವಾತನ್ನು ನಾವು ಪಡ್ಕೊಂಡು ಈಗಾಗಲೇ ಕಳಿಸ್ಕೊಟ್ಟಿದ್ದೇವೆ. ರುಜುವಾತು ಪಡೆಯೋಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಿಗೆ ಅವರ ಮತದ ಮಹತ್ವವನ್ನು ತಿಳಿಸುವಂತಹ ಪ್ರಯತ್ನಕ್ಕೆ ಕಾಂಗ್ರೆಸ್ ಪಕ್ಷ ಮುಂದಾಗ್ತಾ ಇದೆ.
ಸರ್, ಈಗ
ನೋಡಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಲೋಪ ಎಲ್ಲಾದರೂ ಇದ್ದರೆ ಅದು ಲೋಪನೇ. ನಾವು ಹೇಳ್ತಾ ಇರುವಂಥದ್ದು ನಮ್ಮ ಚುನಾವಣೆ ನೀತಿನಲ್ಲಿ ಸುಧಾರಣೆ ಬರಬೇಕು.
ಎಲ್ಲಿ ಲೋಪಗಳಾಗ್ತಾ ಇದೆ, ಅದು ಕಾಂಗ್ರೆಸ್ ಗೆದ್ದಿರಲಿ, BJP ಗೆದ್ದಿರಲಿ ಅಥವಾ ಬೇರೆ ರೀತಿ ಗೆದ್ದಿರಲಿ, ಎಲ್ಲಿ ಎಷ್ಟು ಮತ ನಡೆದಿರ್ತದೆ ಅಷ್ಟೇ ಪ್ರಮಾಣದಲ್ಲಿ ನಮಗೆ ಮತ ಎಣಿಕೆಯಲ್ಲಿ ಬರಬೇಕು. ಹೆಚ್ಚು ಕಮ್ಮಿ ಆಯಿತು ಅನ್ನೋದಕ್ಕೆ ನಮ್ಮ ಹತ್ರ ಏನು ಬ್ಯಾಲೆಟ್ ಇಲ್ಲ. ನಮಗೆ ಎಲ್ಲ ಅಂಕಿ ಸಂಖ್ಯೆಗಳು ಡಿಜಿಟಲ್ ಆಗಿರೋದ್ರಿಂದ ಅದು ವ್ಯತ್ಯಾಸ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿಯೂ ಕೂಡ ನಮಗೆ ವ್ಯತ್ಯಾಸ ಆಗ್ತಾಯಿದೆ ಅಂತ ಹೇಳಿದಾಗ ಯಾವುದರಲ್ಲಿ ಲೋಪ ಇದೆ ಅನ್ನೋದನ್ನು ನಾವು ಪ್ರಶ್ನೆ ಮಾಡ್ತಿರುವಂಥದ್ದು. ಕೇವಲ ಆರೋಪ ಹಾಕೋದಷ್ಟೇ ಅಲ್ಲ, ಅದು JDSಗೂ ಸ್ವಾತಂತ್ರ್ಯ ಇದೆ, BJPಗೂ ಸ್ವಾತಂತ್ರ್ಯ ಇದೆ, ಪಕ್ಷೇತರವಾಗಿ ನಿಲ್ಲುವಂಥವ್ರಿಗೂ ಸ್ವಾತಂತ್ರ್ಯ ಇದೆ. ಚುನಾವಣೆಯ ವ್ಯವಸ್ಥೆ ಮತ್ತು ಪ್ರಜಾಪ್ರಭುತ್ವವನ್ನು ನಂಬಿಕೆ ಇಟ್ಕೊಂಡಿರೋರು ಯಾರು ಬೇಕಾದರೂ ಮಾತಾಡುವಂಥ ಅಧಿಕಾರ ಇದೆ. ಬದುಕಿರೋರಿಗೆ ಸತ್ತಿದ್ದಾರೆ ಅಂತ ತೋರಿಸಿದ್ದಾರೆ, ಸತ್ತಿರೋರಿಗೆ ಬದುಕಿಸಿದ್ದಾರೆ. ಯಾವುದೇ ಚುನಾವಣೆಯಲ್ಲಿ 62% 65ಕ್ಕಿಂತ ಜಾಸ್ತಿ ಮತ ಚಲಾವಣೆ ಆಗ್ತಾಯಿಲ್ಲ. ಅಂಥದ್ರಲ್ಲಿ ಬಿಹಾರಲ್ಲಿ ಇದ್ದಂಥ 7 ಕೋಟಿ 41 ಲಕ್ಷ ಮತದಾರರ ಪಟ್ಟಿಯಲ್ಲಿದ್ದಂಥವ್ರನ್ನ ಅದಕ್ಕಿಂತ ಅಧಿಕ ಮತ ಚಲಾಯಿಸ್ತಾರೆ ಅಂತ ಹೇಳಿದಾಗ 100ಕ್ಕೆ 100 ಮತದಾನ, ಅದಕ್ಕೆ 100ಕ್ಕಿಂತ ಜಾಸ್ತಿ ಇನ್ನೇನು ಬರ್ಬೋದು ಅನ್ನೋದನ್ನು ನಾವು ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಈ ಕಾರಣಕ್ಕಾಗಿ ಸ್ಪಷ್ಟವಾಗಿ ಇಂಥ ಕ್ಷೇತ್ರದಲ್ಲಿ ಇಂಥದ್ದಾಗಿರ್ಬೋದು ಅನ್ನೋದಕ್ಕೆ ನಿರ್ದೇಶನ ಸಮೇತ ಕೊಟ್ಟಾಗ ನಾವು ಎತ್ತಿರುವಂಥ ಈ ಆರೋಪ ಏನಿದೆ ಅದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಅಂತ ಹೇಳಿದಾಗ ವ್ಯವಸ್ಥಿತವಾಗಿ ಸ್ಪಷ್ಟವಾಗಿ ಒಂದು ಕಾನೂನನ್ನ ತರುವಂಥದ್ದಕ್ಕೆ ನಮಗೆ ಸಹಕಾರ ಆಗುತ್ತೆ. ಕೇವಲ ಅಧಿಕಾರ ಬೇಕು, ಅಧಿಕಾರದ ಕುರ್ಚಿ ಗಿಟ್ಸ್ಕೊಳ್ಳೋಕ್ಕೋಸ್ಕರ ನಾವು ಮೈತ್ರಿ ಮಾಡ್ಕೊಂಡು ಹೋಗ್ತೀವಿ, ನಾವು ಮಾಡಿದ್ದೆಲ್ಲ ಅವ್ರ ಕಡೆಗೆ ತಪ್ಪು ಅನ್ನೋ ಸಂದೇಶ ಕೊಡುತ್ತೆ ಅಂತ ಹೇಳಿದಾಗ ಸಹಜವಾಗಿ ಅವ್ರು ಮಾಡಿದ್ದೆಲ್ಲ ನಮಗೆ ನಾವು ಹೆಂಗೆ ಒಪ್ಕೊಳ್ಳೋದು? ಸೊ ಈ ರೀತಿಯಲ್ಲಿ ಜನರ ದಾರಿ ತಪ್ಪಿಸುವಂತಹ ಒಂದು ಕಾಲ ಏನಿತ್ತು ಇವತ್ತು ಅದಿಲ್ಲ. ಜನ ಪ್ರಜ್ಞಾವಂತರಾಗಿದ್ದಾರೆ, ಮತದಾರರು ತಮ್ಮ.